ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆ ಹತ್ರ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಎಂದಿನಂತೆ ನಾನು ಪ್ರತಿ ವರ್ಷ ಕೂಡ ಪರೀಕ್ಷೆ ಹತ್ರ ಬಂದಾಗ ನಾನು ನಿಮ್ಗೆ ಒಂದು 10ರಿಂದ 20 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿ ತೋರಿಸ್ತಾ ಇದ್ದೇನೆ. ಅದರಂತೆ ಈ ವರ್ಷ ಕೂಡ ಯಾರೆಲ್ಲ SSLC ಓದ್ತಾ ಇದ್ದೀರಲ್ವಾ, ನೀವೆಲ್ಲರೂ ಕೂಡ ಪರೀಕ್ಷೆನಲ್ಲಿ ಉತ್ತಮ ಅಂಕಗಳನ್ನ ಗಳಿಸ್ಲಿ ಅಂತಕ್ಕಂತಹ ಉದ್ದೇಶದಿಂದ ಇವತ್ತಿಂದ ನಾನು ಮಾಡೆಲ್ ಕ್ವಶನ್ ಪೇಪರ್ಸ್ ನ ಸಾಲ್ವ್ ಮಾಡ್ತಾ ಹೋಗ್ತಾನೆ. ಇವತ್ತಿನ ದಿನ ಮಾದರಿ ಪ್ರಶ್ನೆ ಪತ್ರಿಕೆ 1, ನಿಮ್ಮ ಪರೀಕ್ಷೆಗೆ ಕೇಳಬಹುದಾದಂತಹ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ, ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದ್ಯಾವ್ದು ಅನ್ನೋದನ್ನ ಈ ಪ್ರಶ್ನೆ ಪತ್ರಿಕೆಗಳು ಒಳಗೊಂಡಿರುತ್ತೆ. ಸುಮಾರು ಒಂದು 10ರಿಂದ 15 ಪತ್ರಿಕೆಗಳನ್ನ ನಾನು ಸಾಲ್ವ್ ಮಾಡ್ತೀನಿ. ಬೇಕಿದ್ರೆ ಇನ್ನ ಜಾಸ್ತಿ ಕೂಡ ನಾನು ಪೇಪರ್ಸ್ ನ ಸಾಲ್ವ್ ಮಾಡಿ ನಿಮ್ಗೆ ಹೇಳ್ಕೊಡ್ತೇನೆ. ಅಷ್ಟೇ ಅಲ್ಲದೆ ಎಲ್ಲಾ ವ್ಯಾಕರಣಾಂಶಗಳು, ಗದ್ಯಗಳು, ಪದ್ಯಗಳು, ಅವುಗಳ ವಿವರಣೆ, ಅದ್ರ ಜೊತೆ ಪರೀಕ್ಷೆ ಹತ್ರ ಬಂದಂತಹ ಸಂದರ್ಭದಲ್ಲಿ ಲೈವ್ ತರಗತಿಗಳು, ಇಷ್ಟೆಲ್ಲ ಬೆನಿಫಿಟ್ಸ್ ನಮ್ಮ ಚಾನಲ್ ಇಂದ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನಮ್ಮ ಚಾನಲ್ ಅನ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ನೀವು ನೋಡ್ತಾ ಇರ್ತಕ್ಕಂತಹ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡಿ ಅಂತೇಳಿ ಹೇಳ್ತಾ ಬನ್ನಿ. ಹಾಗಿದ್ರೆ SSLC ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗ್ತಕ್ಕಂತಹ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಫಸ್ಟ್ ಮೈನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿದ್ದು ಸೂಕ್ತವಾದಂತಹ ಉತ್ತರವನ್ನ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದು ಫಸ್ಟೇ ಕ್ವಶನ್ ಪೇಪರ್ ಆಗಿರೋದ್ರಿಂದ ನಾನು ನಿಮ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ಫಸ್ಟ್ ಮೇನ್ ಬಂದು MCQs ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಇರುತ್ತೆ, 6 ಕ್ವಶನ್ಸ್ ಇರುತ್ತೆ ಇಲ್ಲಿ ಟೋಟಲ್ ಆಗಿ. ಒಂದು ಪ್ರಶ್ನೆಗೆ 4 ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಅದ್ರಲ್ಲಿ ಸರಿಯಾದಂತಹ ಆಯ್ಕೆ ಯಾವುದು, ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ನೀವು ಆರಿಸಿ ಬರಿಬೇಕಾಗತ್ತೆ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ನೋಡಿ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥವಿದು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ಸ್ ಈ ರೀತಿಯಾಗಿದೆ. ಆಪ್ಷನ್ ಎ ಅಪಾದಾನ, ಆಪ್ಷನ್ ಬಿ ಸಂಪ್ರದಾನ, ಆಪ್ಷನ್ ಸಿ ಸಂಬಂಧ, ಆಪ್ಷನ್ ಡಿ ಅಧಿಕರಣ. ವಿಭಕ್ತಿಗಳು, ಪ್ರತ್ಯಯಗಳು ಹಾಗೆ ಕಾರಕಾರ್ಥಗಳು ಇವುಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಇಲ್ಲಿ ಕಾರಕಾರ್ಥದ ಮೇಲೆ ಪ್ರಶ್ನೆ ಇದೆ ನೋಡಿ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ. ನೀವು ವಿಭಕ್ತಿಗಳನ್ನ ಕಲ್ತಿರ್ಬೇಕು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅವುಗಳ ಪ್ರತ್ಯಯಗಳನ್ನ ಕಲ್ತಿರ್ಬೇಕು. ಉ, ಅನ್ನು, ಇಂದ, ಗೆ, ಇಗೆ, ಕೆ, ದೆಸೆಯಿಂದ, ಆ, ಅಲ್ಲಿ. ನಂತರ ಕಾರಕಾರ್ಥಗಳು ಬರುತ್ತಲ್ಲ, ಕತ್ರರ್ಥ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ಇದಿಷ್ಟನ್ನ ನೀವು ಕಲ್ತ್ಕೊಂಡ್ರಿ ಅಂತ ಹೇಳಿದ್ರೆ ವಿಭಕ್ತಿ ಪ್ರತ್ಯಯಕ್ಕೆ ಸಂಬಂಧಿಸಿದ ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ ನೀವು ಆನ್ಸರ್ ಅನ್ನ ಬರೀಬಹುದು. ಇಲ್ಲಿ ಚತುರ್ಥಿ ವಿಭಕ್ತಿ ಅಂತ ಹೇಳಿ ಕೇಳಿರೋದ್ರಿಂದ ಚತುರ್ಥಿ ಅಂದ್ರೆ 4ನೇ ವಿಭಕ್ತಿ. ಕತ್ರರ್ಥ, ಕರ್ಮಾರ್ಥ, ಕರಣಾರ್ಥ, ಸಂಪ್ರದಾನ. ಸಂಪ್ರದಾನ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರ. ನೋಡಿ, ಆನ್ಸರ್ ನ ಬರೆಯುವಾಗ ಫಸ್ಟ್ ಮೆನ್, ಅದರಲ್ಲಿ ಮೊದಲನೇ ಪ್ರಶ್ನೆ, ಅದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ. ಈ ರೀತಿ ನೀವು ಇಲ್ಲಿ ಆಪ್ಷನ್ ಅನ್ನ ಕೂಡ ಬರಿಬೇಕಾಗುತ್ತೆ, ಹಾಗೆ ಸರಿಯಾದಂತಹ ಉತ್ತರವನ್ನ ಕೂಡ ಬರಿಬೇಕಾಗುತ್ತೆ. ಸಂಪ್ರದಾನ, ಓಕೆನಾ? ನಂತರ ನೋಡಿ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ.
ಹುಡುಗ ಶಾಲೆಗೆ ಹೋಗಲಿ, ಈ ವಾಕ್ಯದಲ್ಲಿ ಹೋಗಲಿ ಎಂಬ ಪದದಲ್ಲಿರುವ ವ್ಯಾಕರಣಾಂಶ ಯಾವುದು ಅಂತೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ವಿದ್ಯಾರ್ಥಕ, ಆಪ್ಷನ್ ಬಿ ಸಂಭವನಾರ್ಥಕ, ಆಪ್ಷನ್ ಸಿ ನಿಷೇಧಾರ್ಥಕ, ಆಪ್ಷನ್ ಡಿ ಅನುನಾಸಿಕ. ಹುಡುಗ ಶಾಲೆಗೆ ಹೋಗಲಿ, ಇಲ್ಲಿ ಹೋಗಲಿ ಅಂತಕ್ಕಂತಹ ಪದವನ್ನ ಗಮನಿಸಿ. ಇಲ್ಲಿ ಇರ್ತಕ್ಕಂತಹ ವ್ಯಾಕರಣಾಂಶ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಹೋಗಲಿ ಎಂತಕ್ಕಂಥದ್ದು ಒಂದು ಆಜ್ಞೆ ಆಗಿರೋದ್ರಿಂದ ಆಶೀರ್ವಾದ, ಆಜ್ಞೆ, ಅಪ್ಪಣೆ, ಕೋರಿಕೆ ಈ ರೀತಿಯ ಪದಗಳನ್ನ, ಈ ರೀತಿಯ ಸೆಂಟೆನ್ಸ್ ನ ತೋರುವಾಗ ನಾವು ಅದನ್ನ ವಿದ್ಯಾರ್ಥಕ ಅಂತ ಹೇಳಿ ಕನ್ಸಿಡರ್ ಮಾಡ್ಬೇಕಾಗುತ್ತದೆ. ಸಂಭವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಅನುಮಾನವನ್ನ ವ್ಯಕ್ತಪಡಿಸ್ತಕ್ಕಂಥದ್ದು. ನಿಷೇಧಾರ್ಥಕ ಅಂದ್ರೆ ಕ್ರಿಯೆ ನಡೆಯೋದಿಲ್ಲ ಅನ್ನೋದನ್ನ ಹೇಳ್ತಕ್ಕಂಥದ್ದು. ಇಲ್ಲಿ ಹುಡುಗ ಶಾಲೆಗೆ ಹೋಗ್ಲಿ ಅಂತ ಹೇಳಿ ಇರೋದ್ರಿಂದ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ವಿದ್ಯಾರ್ಥಕ. ನಂತರ ಮೂರನೇ ಪ್ರಶ್ನೆ ಈ ರೀತಿಯಾಗಿದೆ. ಇದು ವೃದ್ಧಿ ಸಂಧಿಗೆ ಉದಾಹರಣೆ. Option A Vagdevi, option B Shanmukha, option C ಏಕೈಕ, ಆಪ್ಷನ್ ಡಿ ದೇವೇಂದ್ರ. ಮೊದಲನೇದಾಗಿ ವೃದ್ಧಿ ಸಂಧಿ ಅಂದ್ರೆ ಏನು ಅಂತ ಹೇಳಿ ನಿಮ್ಗೆ ಗೊತ್ತಿರ್ಬೇಕಾಗುತ್ತೆ. ಆ ಆಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಐ ಕಾರವು, ಆ ಆಕಾರಗಳಿಗೆ ಎ ಔ ಕಾರಗಳು, ಓ ಔ ಕಾರಗಳು ಪರವಾದಾಗ ಔಕಾರಗಳು ಆದೇಶವಾಗಿ ಬಂದ್ರೆ ಅದನ್ನ ನಾವು ವೃದ್ಧಿ ಸಂಧಿ ಅಂತ ಹೇಳಿ ಕರಿತೀವಿ. ಇಲ್ಲಿ ಏಕೈಕ ಅಂತ ಇದೆಯಲ್ಲ, ಅದು ಸರಿಯಾದಂತಹ ಉತ್ತರ. ಏಕ ಅ ಪ್ಲಸ್ ಐಕ, ಓಕೆನಾ? ಕೂಡಿಸಿ ಬರೆದಾಗ ಏಕೈಕ, ಐ ಅಂತಕ್ಕಂಥದ್ದೇ ಬರುತ್ತೆ. ಹಾಗಾಗಿ ಏಕೈಕ ಎನ್ನುವುದು ಸರಿಯಾದ ಉತ್ತರ, ಆಪ್ಷನ್ ಸಿ ಏಕೈಕ. ನಂತರ ನಾಲ್ಕನೇ ಪ್ರಶ್ನೆ, ಅದುವೇ ನನ್ನ ಶಾಲೆ. ಇಲ್ಲಿ ಅದುವೇ ಪದದಲ್ಲಿ ಇರ್ತಕ್ಕಂತಹ ಅವ್ಯಯ ಯಾವುದು ಅಂತೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಸಾಮಾನ್ಯ ಅವ್ಯಯ, ಆಪ್ಷನ್ ಬಿ ಅನುಕರಣ ಅವ್ಯಯ, ಆಪ್ಷನ್ ಸಿ ಭಾವಸೂಚಕ ಅವ್ಯಯ, ಆಪ್ಷನ್ ಡಿ ಅವಧಾರಣಾರ್ಥಕ ಅವ್ಯಯ. ಅದುವೇ ಅಂತ ಹೇಳಿ ಹೇಳ್ತಿದ್ದಾರೆ. ಇಲ್ಲಿ ಎ ಅಂತಕ್ಕಂಥದ್ದು ಬಂದಿರೋದನ್ನ ನೋಡ್ಬೋದು. ಇಲ್ಲಿ ವಿಷಯಾರ್ಥದಲ್ಲಿನ ಅವ್ಯಯವನ್ನ ನಾವು ಅವಧಾರಣಾರ್ಥಕ ಅವ್ಯಯ ಅಂತ ಹೇಳ್ತೀವಿ. ಉದಾಹರಣೆಗೆ ಅವನೇ, ಅದುವೇ, ನೀನೇ, ಅವಳೇ, ಇವಳೇ, ಈ ರೀತಿ ಎ ಅಂತಕ್ಕಂಥದ್ದು ಬರುತ್ತೆ ಇಲ್ಲಿ. ಹಾಗಾಗಿ ಇದಕ್ಕೆ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಅವಧಾರಣಾರ್ಥಕ ಅವ್ಯಯ, ಆಪ್ಷನ್ ಡಿ ಅವಧಾರಣಾರ್ಥಕ. ನಂತರ ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಇದೊಂದು ತದಿತಾಂತ ಭಾವನಾಮಕ್ಕೆ ಉದಾಹರಣೆ. ಆಪ್ಷನ್ ಎ ಕನ್ನಡಿಗ, ಆಪ್ಷನ್ ಬಿ ಮೋಸಗಾರ, ಆಪ್ಷನ್ ಸಿ ಚಲುವಿಕೆ, ಆಪ್ಷನ್ ಡಿ ಅವನಂತೆ. ಇಲ್ಲಿ ಇದೊಂದು ತದಿತಾಂತ ಭಾವನಾಮಕ್ಕೆ ಉದಾಹರಣೆ. ಹಾಗಾದ್ರೆ ತದಿತಾಂತ ಭಾವನಾಮ ಅಂದ್ರೆ ಏನು? ನಾಮ ಪ್ರಕೃತಿಗೆ ಭಾವಾರ್ಥದಲ್ಲಿ ತದ್ದಿತ ಪ್ರತ್ಯಯಗಳು ಸೇರಿ ತದಿತಾಂತ ಭಾವನಾಮಗಳಾಗುತ್ತೆ. ತನ, ಇಕೆ, ಪು, ಮೇ, ಉ ಈ ರೀತಿಯ ಪ್ರತ್ಯಯಗಳು ಸೇರುತ್ತೆ.
ಇಲ್ಲಿ ಚಲುವಿಕೆ, ಇಕೆ ಅಂತಕ್ಕಂಥದ್ದು ಸೇರಿದ್ರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ಚಲುವಿಕೆ. ನಂತರ ಫಸ್ಟ್ ಮೇನ್ ನ ಕೊನೆಯ ಪ್ರಶ್ನೆ ಈ ರೀತಿಯಾಗಿದೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇದ್ದರೆ ಅದನ್ನ ಏನಂತ ಹೇಳ್ತಾರೆ? ಆಪ್ಷನ್ ಎ ಸಾಮಾನ್ಯ ವಾಕ್ಯ, ಆಪ್ಷನ್ ಬಿ ಸಂಯೋಜಿತ ವಾಕ್ಯ, ಆಪ್ಷನ್ ಸಿ ಮಿಶ್ರ ವಾಕ್ಯ, ಆಪ್ಷನ್ ಡಿ ನಿರ್ಬಂಧಿತ ವಾಕ್ಯ. ನಿರ್ಬಂಧಿತ ವಾಕ್ಯ ಅಂತ ಹೇಳಿ ಯಾವುದು ಇಲ್ಲ ವಾಕ್ಯದ ಪ್ರಕಾರದಲ್ಲಿ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತೆ ಮಿಶ್ರ ವಾಕ್ಯ ಇದೆ. ಈ ಮೂರುದು ಡೆಫಿನೇಷನ್ ನ ನೀವು ಕಲೀರಿ, ಖಂಡಿತ ಒಂದು ಅಂಕಕ್ಕೆ ಪ್ರಶ್ನೆ ಇದ್ದೇ ಇರುತ್ತೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇದ್ರೆ ಅದನ್ನ ನಾವು ಸಂಯೋಜಿತ ವಾಕ್ಯ ಅಂತ ಹೇಳಿ ಕರಿತೀವಿ. ಆಪ್ಷನ್ ಬಿ ಸರಿಯಾದ ಉತ್ತರ, ಸಂಯೋಜಿತ ವಾಕ್ಯ. ಓಕೆನಾ? ನಂತರ ಫಸ್ಟ್ ಮೇಲಲ್ಲಿ 6 ಕ್ವಶನ್ ಇರುತ್ತೆ, 6 ಮಾರ್ಕ್ಸ್. ನೆಕ್ಸ್ಟ್ ಸೆಕೆಂಡ್ ಮೇನ್ಗೆ ಹೋದ್ರೆ ನಾವು ಮೊದಲೆರಡು ಪದಗಳಿಗೆ ಇರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಆ ಕ್ವಶನ್ ನಂಬರು ಇಲ್ಲಿ ನೆಕ್ಸ್ಟ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಫಸ್ಟ್ ಮೇನ್ 6ಗೆ ಕಂಪ್ಲೀಟ್ ಆದ್ರೆ ಸೆಕೆಂಡ್ ಮೇನ್ ಬರೆಯುವಾಗ ಮತ್ತೆ ನೀವು 1 2 3 ಹಾಗೆಲ್ಲ ಬರೀಬಾರ್ದು. 7 8 9 10 ಮತ್ತೆ ನೆಕ್ಸ್ಟ್ ಮೇನ್ಗೆ 11 12 13 14 ಕಂಟಿನ್ಯೂಸ್ ಆಗಿರ್ತಕ್ಕಂತಹ ಪ್ರಶ್ನೆ ಸಂಖ್ಯೆಯನ್ನ ನೀವು ಹಾಕ್ಬೇಕು. ಹಾಗೆ ಈ ಗ್ರಾಮರ್ಗಳಿಗೆ ನೀವು ಆನ್ಸರ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಪ್ರತಿಯೊಂದು ಗದ್ಯ ಹಾಗೆ ಪದ್ಯ ಮುಗಿದ್ಮೇಲೆ ಒಂದಷ್ಟು ಗ್ರಾಮರ್ನ ಕೊಟ್ಟಿದ್ದಾರೆ, ವ್ಯಾಕರಣ ಅಂಶಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಓದಿ ಸಾಕಾಗುತ್ತೆ, ಇನ್ನೇನು ಬೇಡ. ಖಂಡಿತ ಕನ್ನಡದಲ್ಲಿ ನೀವು ಔಟ್ ಆಫ್ ಔಟ್ ಅಂಕಗಳನ್ನ ತೆಗಿಬಹುದು ಅಂತ ಹೇಳಿ ಹೇಳ್ತಾ ಏಳನೇ ಪ್ರಶ್ನೆ ಈ ರೀತಿಯಾಗಿದೆ. ಪೊಳಲ್ ಅಂದ್ರೆ ಪಟ್ಟಣ ಅಂತ ಅರ್ಥ. ಮೇದಿನಿ ಅಂದ್ರೆ ಏನು? ಪದಗಳ ಅರ್ಥಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಸೆಕೆಂಡ್ ಮೇನು ಸೆವೆಂತ್. ಈ ಮೇನ್ಗೆ ನೀವು ಆನ್ಸರ್ ಬರೆಯುವಾಗ ಇಲ್ಲಿ ಮೇದಿನಿ ಅನ್ನೋ ಪ್ರಶ್ನೆಗೆ ಏನು ಅಂತ ಕೇಳಿದಾರಲ್ವಾ, ಆ ಮೇದಿನಿ ಅನ್ನೋದನ್ನು ಕೂಡ ಬರ್ಕೊಳ್ಳಿ. ಮೇದಿನಿ ಅನ್ನೋದಕ್ಕೆ ಏನು ಆನ್ಸರು? ಮೇದಿನಿ ಪತಿ ನೀನು, ಕೌರವೇಂದ್ರನ ಕೊಂದೆ ನೀನು ಪಾಠದಲ್ಲಿ ಬರುತ್ತೆ. ಇಲ್ಲಿ ಕೃಷ್ಣ ಕರ್ಣನಿಗೆ ಹೇಳ್ತಕ್ಕಂತಹ ಮಾತು, ಮೇದಿನಿ ಪತಿ ನೀನು ಚಿತ್ತದೊಳ್ ಆದುದರ ಅರಿವಿಲ್ಲ ಎನಗೆ ಅಂತ ಹೇಳಿ ಹೇಳ್ತಾನೆ. ಇಲ್ಲಿ ಮೇದಿನಿ ಅಂತ ಹೇಳಿದ್ರೆ ಭೂಮಿ, ಪತಿ ಅಂದ್ರೆ ಒಡೆಯ, ಭೂಮಿಗೆ ಒಡೆಯ ನೀನು ಅಂತ ಹೇಳಿ ಆ ಕೃಷ್ಣ ಹೇಳ್ತಕ್ಕಂಥ ಮಾತು. ನಂತರ ಎಂಟನೇ ಪ್ರಶ್ನೆ, ಕರಿನರೆ. ಕರಿನರೆ ಅನ್ನೋದು ಜೋಡಿ ಪದ ಅಥವಾ ಜೋಡು ನುಡಿ ಆದ್ರೆ ಇರುಳಿರುಳು ಅನ್ನೋದು ಏನು ಅಂತ ಕೇಳಿದ್ದಾರೆ. ಇರುಳು ಇರುಳು ಸೇರಿ ಇರುಳಿರುಳು ಆಗಿದೆ. ಹಾಗಾಗಿ ಇರುಳಿರುಳು ಅಂತಕ್ಕಂಥದ್ದು ಏನಿಲ್ಲಿ ದ್ವಿರುಕ್ತಿ. ದ್ವಿರುಕ್ತಿ ಅಂದ್ರೆ ಒಂದೇ ಪದವನ್ನ ಎರಡು ಸಾರಿ ಉಚ್ಚಾರ ಮಾಡ್ತಕ್ಕಂಥದ್ದು. ನಂತರ ಒಂಬತ್ತನೇ ಪ್ರಶ್ನೆ, ಚಕ್ರಪಾಣಿ ಅನ್ನೋದು ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಾದ್ರೆ ತಲೆನೋವು ಅನ್ನೋದು ಯಾವ ಸಮಾಸ? ತುಂಬಾನೇ ಈಸಿ ಆಗಿದೆ. ತಲೆಯಲ್ಲಿ ಪ್ಲಸ್ ನೋವು, ಎರಡು ನಾಮಪದಗಳು ಸೇರಿ ಸಮಾಸ ಆಗುತ್ತೆ. ಉತ್ತರ ಪದದ ಅರ್ಥನೇ ಪ್ರಧಾನವಾಗಿ ಇರ್ತಕ್ಕಂಥದ್ದು ಇಲ್ಲಿ. ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ತಲೆ ನೋವು ಯಾವ ಸಮಾಸ? ತತ್ಪುರುಷ. ತತ್ಪುರುಷ ಸಮಾಸ.
ಅಕ್ಷರಗಳನ್ನ ನೀಟಾಗಿ ಬರಿಬೇಕಾಗುತ್ತೆ ನೀವು ಪರೀಕ್ಷೆನಲ್ಲಿ. ನಂತರ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ, ವೈಶಾಖ. ವೈಶಾಖ ಅಂದ್ರೆ ಬೇಸಗೆ ಅಂತ ಹೇಳಿ, ವ್ಯಾಪಾರಿ ಅಂತ ಹೇಳಿ ಕೇಳಿದ್ದಾರೆ. ವ್ಯಾಪಾರಿಗೆ ಬೇಹಾರಿ, ವ್ಯಾಪಾರಿ ಬೇಹಾರಿ. 10ನೇ ತರಗತಿ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ತತ್ಸಮ ತದ್ಭವಗಳ ಮೇಲೆನೆ ಒಂದು ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ಎಲ್ಲವನ್ನ ನೋಡ್ಕೊಂಡ್ರೆ ಸಾಕಾಗುತ್ತೆ. ಅಷ್ಟ್ರ ಮೇಲೆನೆ ನಿಮ್ಗೆ ಪರೀಕ್ಷೆನಲ್ಲಿ ಪ್ರಶ್ನೆಗಳು ಬಂದಿರುತ್ತೆ ಅಂತ ಹೇಳಿ ಹೇಳ್ತಾ, ಇನ್ನ ಥರ್ಡ್ ಮೇನಲ್ಲಿ ಏನಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಥರ್ಡ್ ಮೇನಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನೋ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಒಟ್ಟು 7 ಪ್ರಶ್ನೆಗಳಿರುತ್ತೆ, 7 ಅಂಕಗಳು. 11ನೇ ಪ್ರಶ್ನೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ನಲ್ಲ, 11ನೇ ಪ್ರಶ್ನೆ ಈ ರೀತಿಯಾಗಿದೆ. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನು ಸಂಗ್ರಹಿಸಿದ್ದಳು? ಉತ್ತರ, ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಹೂವು, ಹಣ್ಣು, ಮಧುಪರ್ಕ ಇವುಗಳನ್ನ ಸಂಗ್ರಹಿಸಿದ್ದಳು. ನಂತರ 12ನೇ ಪ್ರಶ್ನೆ, ಹಿತವಚನ ಮನಸ್ಸಿನ ಕೊಳೆಯನ್ನ ಹೇಗೆ ತೊಳೆಯುತ್ತದೆ? ಉತ್ತರ, ಮುತ್ಸಂಜೆಯ ಚಂದ್ರ ಕತ್ತಲನ್ನ ಕಳೆವಂತೆ ಹಿತವಚನವು ಮನಸ್ಸಿನ ಕೊಳೆಯನ್ನ ತೊಳೆಯುತ್ತದೆ. 13ನೇ ಪ್ರಶ್ನೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಯಾವುದಕ್ಕೆ ಕಂಕಣಬದ್ಧರಾಗಿದ್ದರು? ಉತ್ತರ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೈಸೂರಿನ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾಗಿದ್ದರು. ಕೆಲವು ಮಕ್ಕಳು ತುಂಬಾ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಮಾಡ್ತೀರಾ, ಆದ್ರೆ ಇಲ್ಲಿ ಏನ್ ಗೊತ್ತಾ, ಕ್ವಶನ್ ಅಲ್ಲೇ ನಿಮ್ಗೆ ಆನ್ಸರ್ ಇರುತ್ತೆ. ಯಾವ, ಎಲ್ಲಿ, ಏನು ಅನ್ನೋ ಜಾಗದಲ್ಲಿ ಜಸ್ಟ್ ನೀವು ಆನ್ಸರ್ ಹಾಕಿ ಮಿಕ್ಕಿರೋದ್ನೆಲ್ಲ ಬರೆದ್ರೆ ತಪ್ಪುಗಳು ಆಗ್ತಕ್ಕಂತಹ ಸಾಧ್ಯತೆಗಳು ಕಡಿಮೆ ಇರುತ್ತೆ. ನಂತರ 14ನೇ ಪ್ರಶ್ನೆ, ಮುದುಕಿ ತನ್ನ ಮಗ ಎಲ್ಲಿಗೆ ಹೋಗಿದ್ದಾನೆಂದು ರಾಹಿಲನಿಗೆ ತಿಳಿಸಿದಳು. ಮುದುಕಿ ತನ್ನ ಮಗ ಯುದ್ಧಕ್ಕೆ ಹೋಗಿದ್ದಾನೆ ಎಂದು ರಾಹಿಲನಿಗೆ ತಿಳಿಸಿದಳು. ಹಕ್ಕಿಯು ಯಾರನ್ನು ಹರಸಿದೆ? ಹಕ್ಕಿಯು ಹೊಸಗಾಲದ ಹಸು ಮಕ್ಕಳನ್ನು ಹರಸಿದೆ. 16 ಪ್ರಶ್ನೆ ಸಂಖ್ಯೆ, ಲಾವಣಿಕಾರ ಯಾರ ದಯೆಯಿಂದ ಲಾವಣಿ ಹಾಡಿದೆನೆಂದು ಹೇಳುತ್ತಾನೆ? ಲಾವಣಿಕಾರ ಕುರ್ತಕೋಟಿ ಕಲ್ಮೇಶನ ದಯೆಯಿಂದ ಲಾವಣಿಯನ್ನ ಹಾಡಿದೆ ಅಂತ ಹೇಳಿ ಹೇಳ್ತಾನೆ. ಪೊಯಮ್ ಅಲ್ಲಿ ಬರುತ್ತೆ, ಪೊಯಮ್ ನೀವು ನೀಟಾಗಿ ಕಲ್ತ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಕುರ್ತಕೋಟಿ ಕಲ್ಮೇಶನ ದಯದಿಂದ ಹಾಡಿದೆ ನನ್ನ ಜನಕ ಅಂತ ಹೇಳಿ ಪದ್ಯದಲ್ಲಿ ಸಾಲ್ ಬರುತ್ತೆ ಅಲ್ವಾ. ನಂತರ ನೋಡಿ ಇಲ್ಲಿ ಕೊನೆ ಪ್ರಶ್ನೆ, ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಪುಟ್ಟ ಪೋರಿಯ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಇಲ್ಲ ಅಂದ್ರೆ ಹೀಗೂ ಬರಿಬೋದು, ಗುಡಿಸಲಿನಲ್ಲಿ ಗೂರುತ್ತಾ ಮಲಗಿದ್ದಾಳೆ ಅಂತನಾದ್ರೂ ಬರಿಬೋದು. ಇನ್ನ ನೆಕ್ಸ್ಟ್ ಫೋರ್ತ್ ಮೇನ್ ಅಲ್ಲಿ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆಗಳಿರುತ್ತೆ. 10 ಪ್ರಶ್ನೆಗಳಿರುತ್ತೆ. ಒಂದು ಪ್ರಶ್ನೆಗೆ 2 ಅಂಕ ಅಂದ್ರೆ ಅಲ್ಲಿಗೆ 20 ಅಂಕಗಳಾಗುತ್ತೆ. ಯಾರು ಕೂಡ ಒಂದು ಪ್ರಶ್ನೆಯನ್ನು ಕೂಡ ಬಿಡೋದಕ್ಕೆ ಹೋಗ್ಬಾರ್ದು. ನಿಮ್ಗೆ ಏನ್ ಗೊತ್ತಿದೆಯೋ ಆ ಪಾಠದ ಬಗ್ಗೆ ಸ್ವಲ್ಪನಾದ್ರೂ ನಿಮಗೆ ಗೊತ್ತಿರುತ್ತೆ, ಅಷ್ಟಾದ್ರೂ ಬರೆದ್ರೆ ನಿಮಗೆ ಒಂದು ಅಂಕನಾದ್ರೂ ಸಿಗುತ್ತೆ ಅಂತ ಹೇಳಿ ಹೇಳ್ತಾ ಪ್ರಶ್ನೆಗಳನ್ನ ನೀಟಾಗಿ ಕೇಳಿಸ್ಕೊಳ್ಳಿ. ಈ ಕ್ವಶನ್ಸ್ನೆಲ್ಲ ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಳ್ಳಿ, ಎಕ್ಸಾಮ್ ಟೈಮಲ್ಲಿ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ನಾನು ಇಲ್ಲಿ ಉತ್ತರಗಳನ್ನ ಹೇಳೋದಿಲ್ಲ. ಕಾರಣ ಇಷ್ಟೇನೆ, ಯಾವಾಗ್ಲೂ ಲ್ಯಾಂಗ್ವೇಜ್ ಅಲ್ಲಿ ಅಭಿವ್ಯಕ್ತಿಗೆ ಹೆಚ್ಚಿನ ಇರುತ್ತೆ. ನೀವು ಇಲ್ಲಿ ನಿಮ್ಮದೇ ಆಗಿರ್ತಕ್ಕಂತಹ ವಾಕ್ಯಗಳನ್ನ ಬಳಸಿ ಆನ್ಸರ್ ಅನ್ನ ಮಾಡ್ಬೋದಾಗಿದೆ. ಹಾಗಾಗಿ ನಾನು ಇಲ್ಲಿ ದೊಡ್ಡ ದೊಡ್ಡ ಉತ್ತರವನ್ನ ಬಯಸ್ತಕ್ಕಂತಹ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಹೇಳ್ತಾ ಇಲ್ಲ.
18ನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಪ್ರಶ್ನೆ 19, ದುಡ್ಡಿನ ನಿಜ ರೂಪವೇನು? 20ನೇ ಪ್ರಶ್ನೆ, ಅರಸ ವೃಷಭಾಂಕನು ಆಶ್ಚರ್ಯಗೊಳ್ಳಲು ಕಾರಣವೇನು? 21ನೇ ಪ್ರಶ್ನೆ, ಮುದುಕಿಯು ರಾಹಿಲನ ಬಳಿ ಯುದ್ಧದ ಬಗ್ಗೆ ತಿರಸ್ಕಾರದಿಂದ ನುಡಿದ ಮಾತುಗಳು ಏನು? 22ನೇ ಪ್ರಶ್ನೆ, ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? 23ನೇ ಪ್ರಶ್ನೆ, ವಾಲ್ಮೀಕಿ ಆಶ್ರಮಕ್ಕೆ ಯಜ್ಞಾಶ್ವವು ಬಂದ ಬಗೆಯನ್ನ ವಿವರಿಸಿ. 24ನೇ ಪ್ರಶ್ನೆ, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? 25ನೇ ಪ್ರಶ್ನೆ, ಪೆರಿಯಾರ್ ಚಳುವಳಿಯ ಮುಖ್ಯಾಂಶಗಳನ್ನ ಪಟ್ಟಿ ಮಾಡಿ. 26ನೇ ಪ್ರಶ್ನೆ, ಭಗತ್ ಸಿಂಗ್ ತನಗೆ ಪ್ರಿಯವಾದ ಮಾವಿನ ಹಣ್ಣನ್ನ ಏಕೆ ನಿರಾಕರಿಸಿದನು? ನಂತರ ಕೊನೆ ಪ್ರಶ್ನೆ, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನ ಹೇಗೆ ಪರಿಹರಿಸಿಕೊಳ್ಳಲಾಯಿತು? ಇಲ್ಲಿ ನೀವು ಪೂರಕ ಪಾಠದ ಕಡೆ ಹೆಚ್ಚು ಗಮನ ಕೊಡಿ, ಯಾಕಂದ್ರೆ ಪೂರಕ ಪಾಠಗಳ ಮೇಲೆ 9 ಅಂಕಗಳಿಗೆ ಪ್ರಶ್ನೆಗಳಿರೋದ್ರಿಂದ ಈಸಿಯಾಗಿ ನೀವು ಅಲ್ಲಿ 9 ಮಾರ್ಕ್ಸ್ ನ ಸ್ಕೋರ್ ಮಾಡಬಹುದಾಗಿದೆ. ಪೂರಕ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ವಾಕ್ಯದಲ್ಲಿ ಒಂದು ಇಲ್ಲ ಎರಡು ಕ್ವಶನ್ ಇರುತ್ತೆ, ಇನ್ನು ಮಿಕ್ಕಿರೋ ತರ ಇಲ್ಲಿ 2-3 ವಾಕ್ಯದಲ್ಲೇನೆ ಕೊಟ್ಟಿರ್ತಾರೆ. ನಂತರ ನೋಡಿ ಇಲ್ಲಿ 5ನೇ ಮೇನಲ್ಲಿ ಕವಿ ಸಾಹಿತಿಗಳ ಕಾಲ, ಸ್ಥಳ, ಕೃತಿ ಮತ್ತೆ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಪಾಯಿಂಟ್ಸ್ ತರ ಬರಿಬಾರ್ದು, ನೀವು ನೆನ್ಪಿಟ್ಕೊಳ್ಳಿ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಆ ಸೆಂಟೆನ್ಸ್ ಅಲ್ಲೇ ನೀವು ಬರಿಬೇಕಾಗುತ್ತೆ. ಇಬ್ಬರು ಕವಿಗಳ ಪರಿಚಯವನ್ನ ನೀವು ಬರಿಬೇಕು. ಒಬ್ಬ ಕವಿ ಪರಿಚಯಕ್ಕೆ 3 ಅಂಕಗಳು, ಅಲ್ಲಿಗೆ ಟೋಟಲ್ ಆಗಿ 6 ಅಂಕಗಳು ನಿಮ್ಗೆ ಸಿಗುತ್ತೆ. ಆ 28ನೇ ಕವಿ ಪರಿಚಯ ವಿಕೃ ಗೋಕಾಕ್ ಹಾಗೆ ರನ್ನ, ಈ ಇಬ್ಬರು ಕವಿಯ ಪರಿಚಯವನ್ನ ಕೊಟ್ಟಿದ್ದಾರೆ. ಸುಮ್ಮನೆ ನಾನು ಶಾರ್ಟ್ ಆಗಿ ಹೇಳ್ತಾ ಹೋಗ್ತೀನಿ. ವಿಕೃ ಗೋಕಾಕ್ ಇವರ ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಇವರು 1909ನೇ ಇಸ್ವಿನಲ್ಲಿ ಹಾವೇರಿ ಜಿಲ್ಲೆಯ ಸವಣೂರು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ. ಇವರು ರಚಿಸಿರ್ತಕ್ಕಂತಹ ಕೃತಿಗಳು ಅಂತ ಹೇಳಿದ್ರೆ ಸಮುದ್ರಗೀತೆ, ಪಯಣ, ಉಗಮ, ಇಜ್ಜೋಡು, ಸಮರಸವೇ ಜೀವನ ಇನ್ನ ಮುಂತಾದವು. ಇವರ ಸಾಹಿತ್ಯ ಸಾಧನೆಗೆ ಅಪಾರ ಪ್ರಶಸ್ತಿಗಳು ಬಂದಿದೆ. ಅವುಗಳಲ್ಲಿ ಮುಖ್ಯವಾದವೆಂದರೆ ಇವರಿಗೆ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿದೆ, ಬೆಂಗಳೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿದೆ, ಹಾಗೆ ಇವರಿಗೆ ಡಿಲಿಟ್ ಪದವಿ ಬಂದಿದೆ, ಜ್ಞಾನಪೀಠ ಪ್ರಶಸ್ತಿ ಬಂದಿದೆ, ಹಾಗೆ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪುರಸ್ಕಾರವನ್ನ ಕೂಡ ನೀಡಿದೆ. ಇದಿಷ್ಟನ್ನ ಬರೆದ್ರೆ ಸಾಕಾಗುತ್ತೆ. ಇನ್ನು ಎರಡನೇದಾಗಿ ರನ್ನನ ಪರಿಚಯವನ್ನ ಕೇಳಿದರೆ ಸಾಕಷ್ಟು ಬಾರಿ ಹೊಸಗನ್ನಡ ಕವಿ, ಒಬ್ಬ ಹಳೆಗನ್ನಡ ಕವಿ ಈ ರೀತಿನೇ ಕೊಟ್ಟಿರ್ತಾರೆ, ಅದನ್ನ ನೀವು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ರನ್ನ ಕವಿಯ ಪರಿಚಯವನ್ನ ನೋಡೋದಾದ್ರೆ 10ನೇ ಶತಮಾನ ಅಂದ್ರೆ 949, ಸಾಮಾನ್ಯ ಶಕ 949ರಲ್ಲಿ ಇದ್ದಂತಹ ಕವಿ. ಬಾಗಲಕೋಟೆಯ ಮುದವಳಲು ಅಂದ್ರೆ ಈಗಿನ ಮುದೋಳ ಈತನ ಜನ್ಮಸ್ಥಳ. ಈತನ ತಂದೆ ಹೆಸರು ಜಿನವಲ್ಲಭ, ತಾಯಿ ಹೆಸರು ಅಬ್ಬಲಬ್ಬೆ. ಈತ ರಚನೆ ಮಾಡಿರ್ತಕ್ಕಂತಹ ಕೃತಿಗಳು ಅಂದ್ರೆ ಸಾಹಸ ಭೀಮ ವಿಜಯ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ ಮತ್ತೆ ಚಕ್ರೇಶ್ವರ ಚರಿತಂ. ಹಾಗೆ ರನ್ನ ಕಂದ ಅಂತಕ್ಕಂತಹ ಒಂದು ನಿಘಂಟನ್ನ ಕೂಡ ಬರೆದಿದ್ದಾನೆ. ಹಾಗೆ ಈತನಿಗೆ ಕವಿ ಚಕ್ರವರ್ತಿ ಎನ್ನುವ ಬಿರುದು ಕೂಡ ಇತ್ತು. ಇದಿಷ್ಟು ಕವಿಯ ಪರಿಚಯ. ಇನ್ನ ನಂತರ ನಾವು 6ನೇ ಮೇನ ನೋಡ್ತಾ ಹೋದ್ರೆ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ಸುಲಭವಾಗಿ ಇಲ್ಲಿ ನೀವು 3 ಅಂಕಗಳನ್ನ ಗಳಿಸಬಹುದಾಗಿದೆ. ಕಂದಪದ್ಯ, ಭಾಮಿನಿ ಷಟ್ಪದಿ, ವಾರ್ಧಕ ಷಟ್ಪದಿ. ಸಾಕಷ್ಟು ಬಾರಿ ಈ 3 ಛಂದಸ್ಸಿನ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲಿ ಅತಿ ಕುಟಿಲ ಮನಮಂ ಧನಲುಬ್ಧತೆಯಿಂದಂ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ ಅಂತ ಇದೆ. ಎರಡೇ ಲೈನ್ ಕೊಟ್ಟಿದ್ದಾರೆ. 2 ಲೈನ್ ಕೊಟ್ಟಿರೋದ್ರಿಂದ ನಮ್ಗಲ್ಲಿ ಏನು ಡೌಟೇ ಬರಲ್ಲ. ಯಾಕಂದ್ರೆ ಕಂದ ಪದ್ಯದಲ್ಲಿ 4 ಲೈನ್ ಇರುತ್ತೆ. ಆ 4 ಲೈನು ಸಂಪೂರ್ಣವಾಗಿ ಆ ಪ್ರಸ್ತಾರ ಹಾಕೋದಕ್ಕೆ ಕೊಡಲ್ಲ, 2 ಲೈನ್ ಕೊಡ್ತಾರೆ. ಭಾಮಿನಿ ಮತ್ತೆ ವಾರ್ಧಕನಲ್ಲಿ 6 ಲೈನ್ಸ್ ಇರುತ್ತೆ, ಆದ್ರೆ 3 ಲೈನ್ಸ್ ಕೊಡ್ತಾರೆ. ಇಲ್ಲಿ 2 ಲೈನ್ ಕೊಟ್ಟಿರೋದ್ರಿಂದ ಡೌಟೇ ಬೇಡ, ಅದು ಕಂದ ಪದ್ಯ ಆಗಿರುತ್ತೆ. ಓಕೆನಾ? ಇನ್ನ ಪದ್ಯವನ್ನ ಹಾಕೊಳ್ಳುವಾಗ ನೀವು ಒಂದು ಪದ್ಯವನ್ನ ಹಾಕೊಂಡ ನಂತರ ಒಂದು ಲೈನ್ ಅನ್ನ ಬಿಡಿ, ಮತ್ತೆ ಇನ್ನೊಂದು ಪದ್ಯದ ಸಾಲನ್ನ ಹಾಕೊಳ್ಳಿ. ಹಾಗೆ ಅಕ್ಷರಗಳನ್ನ ಫುಲ್ ಹತ್ರ ಹತ್ರ ಬರಿಬೇಡಿ, ಸ್ವಲ್ಪ ಗ್ಯಾಪ್ ಕೊಟ್ಟು ಬರೀರಿ. ಹಾಗೆ ಪೆನ್ ಅಲ್ಲಿ ಪದ್ಯವನ್ನ ಬರಿಬೇಕು, ಪ್ರಸ್ತಾರವನ್ನ ಪೆನ್ಸಿಲ್ ಅಲ್ಲಿ ಹಾಕ್ಬೇಕು. ಯಾಕಂದ್ರೆ ಏನಾದ್ರೂ ತಪ್ಪುಗಳಾದಾಗ ನಾವು ಸುಲಭವಾಗಿ ಅದನ್ನ ಎರೇಸ್ ಮಾಡಿ ಮತ್ತೆ ಹಾಕ್ಬೋದು ಅಲ್ವಾ? ಹಾಗೆ ಇನ್ನೊಂದು ವಿಷಯ ನೀವು ಇಲ್ಲಿ ಏನನ್ನ ಗಮನಿಸಬೇಕು ಅಂತ ಹೇಳಿದ್ರೆ, ಸಾಕಷ್ಟು ಬಾರಿ ನಾವು ತಪ್ಪುಗಳನ್ನ ಮಾಡ್ತೀವಿ ಪೋಯಮನ್ನ ಬರ್ಕೊಳ್ಳುವಾಗ. ಇಲ್ಲಿ ಒಂದ್ ಸ್ವಲ್ಪ ಏನಾದ್ರೂ ಪದ್ಯ ನಾವು ಬರೆಯೋದ್ ಮಿಸ್ ಆಯ್ತು ಅಂತ ಹೇಳಿದ್ರೆ ಇಡೀ ಆ ಪ್ರಸ್ತಾರನೇ ತಪ್ಪಾಗ್ಬಿಡುತ್ತೆ, ಲಘು ಗುರು ಎಲ್ಲ ತಪ್ಪಾಗ್ಬಿಡುತ್ತೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿ ಹೇಳ್ತಾ ಈಗ ನಾನು ಬೋರ್ಡ್ ಮೇಲೆ ಆ ಒಂದು ಪದ್ಯಕ್ಕೆ ಪ್ರಸ್ತಾರವನ್ನ ಹಾಕಿ ತೋರಿಸ್ತೇನೆ. 6th May ಅಲ್ವಾ? ಓಕೆ, ಪದ್ಯವನ್ನ ಬರ್ತ್ಕೊಳ್ಳೋಣ. ಅತಿ ಕುಟಿಲ ಮನಂ ಧನ ಲುಬ್ಧತೆಯಿಂದಂ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ. ಪದ್ಯವನ್ನ ಬರ್ದ್ಮೇಲೆ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿ ಬರ್ದಿದೀವಾ ಏನಂತ ಹೇಳಿ. ಅತಿ ಕುಟಿಲ ಮನಂ ಧನ ಲುಬ್ಧತೆ ಇಂದಂ ದುಷ್ಟ ಬುದ್ಧಿ ನುಡಿದಂ ಪುಸಿಯಂ. ಓಕೆ, ಇವಾಗ ನಾನು ಪ್ರಸ್ತಾರವನ್ನ ಹೇಗೆ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಇನ್ನ ಯಾರಿಗಾದ್ರೂ ಛಂದಸ್ಸು ಪ್ರಸ್ತಾರ ಹಾಕೋದೇ ಬರಲ್ಲ ಅಂತ ಆದ್ರೆ ಯಾವ ಅಕ್ಷರಕ್ಕೆ ಲಘು ಹಾಕ್ಬೇಕು, ಯಾವ ಅಕ್ಷರಕ್ಕೆ ಗುರು ಹಾಕ್ಬೇಕು ಅನ್ನೋದ್ರ ಸಂಬಂಧ ಒಂದು ವ್ಯಾಕರಣದ ವಿಡಿಯೋವನ್ನ ಮಾಡಿದೀನಿ. ಆ ವಿಡಿಯೋವನ್ನ ನೋಡಿ ಕಲ್ತ್ಕೊಂಡ್ರೆ ನಿಮ್ಗೆ ಇಲ್ಲಿ ಪದ್ಯಕ್ಕೆ ಪ್ರಸ್ತಾರ ಹಾಕೋದು ಈಸಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಬನ್ನಿ ಇದಕ್ಕೆ ಪ್ರಸ್ತಾರವನ್ನ ಹಾಕೋಣ. ಓಕೆ, ನೋಡಿ ಇಲ್ಲಿ ಅತಿ ಕುಟಿಲ ಮನಂ, ಆ ತಿ ಕು ಟಿ ಲ ಮ ನಂ, ಅಕ್ಷರದ ಪಕ್ಕ ಅನುಸ್ವಾರ ಇದೆ, ಹಾಗಾಗಿ ಗುರುವನ್ನ ಹಾಕ್ತಾ ಇದ್ದೀನಿ. ಧನ ಲುಬ್ಧತೆಯಂ, ಧ ನ ಲೂಗೆ ನಾನು ಇಲ್ಲಿ ಗುರು ಹಾಕ್ತಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಪ್ರಸ್ತಾರ ಹಾಕುವಾಗ ಬರೀ ನಾವು ಫಸ್ಟ್ ಲೈನ್ ಅಷ್ಟೇ ನೋಡ್ಕೋಬಾರ್ದು, ನೆಕ್ಸ್ಟ್ ಲೈನ್ ಅಲ್ಲಿ ಕೂಡ ಏನಿರುತ್ತೆ ಅಂತ ನೋಡ್ಕೋಬೇಕು. ಇಲ್ಲಿ ಒತ್ತಕ್ಷರ ಇರೋದ್ರಿಂದ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ? ಗುರು ಆಗುತ್ತೆ, ಇದು ಲಘು ಆಗುತ್ತೆ. ತೇ ಇನ್ ಅಕ್ಷರದ ಪಕ್ಕ ಅನುಸ್ವಾರ, ಅನುಸ್ವಾರ, ದುಷ್ಟ ಬುದ್ಧಿ, ಬುದ್ಧಿ, ನು ಡಿ ದಂ ಪು ಸಿ ಯಂ. ಓಕೆ, ವಿಭಾಗ ಮಾಡೋದಕ್ಕಿಂತ ಮುಂಚೆ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಂಬಿಡೋಣ ಕರೆಕ್ಟ್ ಆಗಿ ಎಷ್ಟು ಮಾತ್ರೆಗಳು ಬಂದಿದೆ ಅಂತ. 1 2 3 4 5 6 7 8 9 10 11 12. 12 ಮಾತ್ರೆಗಳು ಬರಬೇಕು ಫಸ್ಟ್ ಲೈನ್ ಅಲ್ಲಿ ಕಂದ ಪದ್ಯದಲ್ಲಿ 12 ಮಾತ್ರೆಗಳಿದೆ, ಹಾಗಾಗಿ ನಾನು ಹಾಕಿರ್ತಕ್ಕಂಥದ್ದು ಸರಿ. ಈಗ ನೀವೇನ್ ಮಾಡ್ಬೇಕು? ವಿಭಾಗವನ್ನ ಮಾಡ್ಬೇಕು. ಕಂದ ಪದ್ಯ ಆಗಿರೋದ್ರಿಂದ 4 ಮಾತ್ರೆಗಳಿಗೆ ನೀವು ವಿಭಾಗ ಮಾಡ್ಬೇಕಾಗುತ್ತೆ. 1 2 3 4, 1 2 3 4, 1 2 3 4. ನಂತರ ನೋಡಿ ಇಲ್ಲಿ ಸೆಕೆಂಡ್ ಲೈನ್ 1 2 3 4 5 6 7 8 9 10 11 12 13 14 15 16 17 18 19 ಬಂತು ಅಲ್ವಾ? 19 ಬಂದ್ರೆ ಏನರ್ಥ? ನಾನು ಇಲ್ಲೆಲ್ಲೋ ತಪ್ಪು ಹಾಕಿದ್ದೀನಿ ಅಂತ ಅರ್ಥ. ಕಂದ ಪದ್ಯದಲ್ಲಿ ಎಷ್ಟು ಬರಬೇಕು? 20 ಮಾತ್ರೆಗಳು ಬರ್ಬೇಕಾಗತ್ತೆ. ನೋಡೋಣ ಎಲ್ಲಿ ತಪ್ಪು ಹಾಕಿದ್ದೀನಿ ಅಂತ ಹೇಳಿ. ನೋಡಿ ಕಾಣಿಸ್ತಿದ್ಯಾ? ವಿಡಿಯೋ ಏನು ಎಡಿಟ್ ಮಾಡಲ್ಲ ನಾನು, ಹೇಗಿದ್ಯೋ ಹಾಗೇನೆ ಹಾಕ್ತೀನಿ. ದುಷ್ಟ ಒತ್ತಕ್ಷರ, ಅದರ ಹಿಂದಿನ ಅಕ್ಷರಕ್ಕೆ ನಾನು ಇಲ್ಲೇನ್ ಹಾಕ್ಬೇಕು? ಗುರುವನ್ನ ಹಾಕ್ಬೇಕು. ಆದ್ರೆ ನಾನು ಲಘುವನ್ನ ಹಾಕ್ಬಿಟ್ಟಿದ್ದೀನಿ. ಇವಾಗ ಕೌಂಟ್ ಮಾಡಿ, 4 4 4 4 4. ಒಟ್ಟು ಎಷ್ಟಾಯ್ತು ಇಲ್ಲಿ? 20 ಮಾತ್ರೆಗಳು ಅಲ್ವಾ? 20 ಮಾತ್ರೆಗಳಾಗಿರೋದ್ರಿಂದ ಇದು ಯಾವುದು ನಾನು ಹೇಳಿದ್ನಲ್ಲ ಅವಾಗ್ಲೇನೆ, ಕಂದ ಪದ್ಯ. ಪದ್ಯ ಆದ್ಮೇಲೆ ಇದನ್ನ ಕಂಪಲ್ಸರಿ ಬರೀಲೇಬೇಕು, ಯಾಕಂದ್ರೆ ಇದಕ್ಕೆ ನಿಮ್ಗೆ 1 ಅಂಕ ಇರುತ್ತೆ. ಇದು ಕಂದ ಪದ್ಯವಾಗಿದೆ ಅಂತ ಹೇಳಿ ಬರೀಬೇಕು. ಓಕೆ, ಪ್ರಸ್ತಾರ ಹಾಕೋದು ಗೊತ್ತಾಯ್ತು ಅನ್ಕೊಳ್ತೀನಿ. ಇನ್ನ ನೆಕ್ಸ್ಟ್ ಮೇನನ್ನ ನೋಡಿ. ಈ ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ. ಸೆಂಟೆನ್ಸ್ ಅನ್ನ ನೋಡ್ಕೋಬೇಕು. ಹಾಂಗ, ಅಂತೆ, ಓಲ್ ಈ ರೀತಿಯ ಪದಗಳು ಆ ವಾಕ್ಯದಲ್ಲಿತ್ತು ಅಂದ್ರೆ ಡೌಟೇ ಬೇಡ, ಅದು ಯಾವ ಅಲಂಕಾರ? ಉಪಮ ಅಲಂಕಾರ ಆಗಿರುತ್ತೆ. ಇದನ್ನ ನೀವು ಗಮನ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಇವಾಗ ನಾನು ಸಾರಿ, ಮಾರ್ಕರ್ ಖಾಲಿಯಾಗಿತ್ತು, ಹೊಸ ಮಾರ್ಕರ್ ತಂದ್ರೆ ಪರ್ಮನೆಂಟ್ ಮಾರ್ಕರ್ ಕೊಟ್ಬಿಟ್ಟಿದ್ದಾರೆ, ಹೋಗ್ತಾ ಇಲ್ಲ ಇದು. ಹಾಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಉಪಮೇಯ ಗುಂಡು, ಉಪಮಾನ ಸಿಡಿಲು, ವಾಚಕ ಪದ ಹಂಗ, ಉಪವಾಚಕ ಪದ ಹಂಗ, ಸಮಾನ ಧರ್ಮ ಸುರಿಯುವುದು, ಅಲಂಕಾರ ಉಪಮ ಅಲಂಕಾರ, ಸಮನ್ವಯ ಉಪಮೇಯವಾದ ಗುಂಡು ಸುರಿಯುವುದನ್ನ ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಲಾಗಿದೆ. ಹಾಗೆ ಲಕ್ಷಣ ಬರಿಬೇಕು. ಎರಡು ವಸ್ತುಗಳ ನಡುವಿನ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸುವುದೇ ಉಪಮ ಅಲಂಕಾರ ಅಂತ ಹೇಳಿ ನೀವು ಇಲ್ಲಿ ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಮೇನಲ್ಲಿ ಯಾವ ಪ್ರಶ್ನೆ ಇದೆ ಅಂತ ಹೇಳಿ ನೋಡೋಣ. ಓಕೆ, ನೆಕ್ಸ್ಟ್ ಮೇನಲ್ಲಿ ಈ ರೀತಿಯಾಗಿದೆ. 8ನೇ ಮೇನ್, ಈ ಗಾದೆಗಳಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆ 32ನೇ ಪ್ರಶ್ನೆ, ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಮಾತೆ ಮುತ್ತು ಮಾತೆ ಮೃತ್ಯು ಅಂತ ಹೇಳ್ಕೊಟ್ಟಿದ್ದಾರೆ. ಗಾದೆಗೆ ಇಲ್ಲಿ ಅಂಕಗಳು ಹೇಗೆ ವಿಭಾಗ ಆಗುತ್ತೆ ಅಂತ ಹೇಳಿದ್ರೆ, ಆ ಪೀಠಿಕೆ, ಗಾದೆಯ ವಿಸ್ತರಣೆ, ಉದಾಹರಣೆಯೊಂದಿಗೆ ಗಾದೆಯನ್ನ ವಿಸ್ತರಿಸಿ ಬರೀತಕ್ಕಂಥದ್ದು, ಉಪಸಂಹಾರ, ಈ ರೀತಿ 3 ಅಂಕಗಳು ಡಿವೈಡ್ ಆಗುತ್ತೆ. ಈ ಗಾದೆ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನ ಬರಿಬೇಕಾಗುತ್ತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಗಾದೆಗಳು ನೋಡಲು ವಾಮನನ ರೂಪವನ್ನ ಹೊಂದಿದ್ದರೂ ಕೂಡ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತವೆ. ಈ ರೀತಿ ಆ ಗಾದೆಯ ಬಗ್ಗೆ ನೀವು ಬರೆದ್ಬಿಟ್ಟು ನಂತರ ಗಾದೆಯನ್ನ ವಿಸ್ತರಿಸಿ ಬರಿಬೇಕಾಗತ್ತೆ. ಇನ್ನ ನಂತರದ ಮೇಲೆ ನೋಡಿ, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. 6 ಸಂದರ್ಭದ ವಾಕ್ಯಗಳನ್ನ ಕೊಟ್ಟಿರ್ತಾರೆ. ಒಂದಕ್ಕೆ 3 ಅಂಕ, ಅಂದ್ರೆ ಆಯ್ಕೆಗೆ ಒಂದ್ ಅಂಕ, ಸಂದರ್ಭಕ್ಕೆ ಒಂದ್ ಅಂಕ, ಸ್ವಾರಸ್ಯಕ್ಕೆ ಒಂದ್ ಅಂಕ. ಇಲ್ಲಿ ನಿಮ್ಗೆ ಸಂದರ್ಭ ಸ್ವಾರಸ್ಯ ಗೊತ್ತಿಲ್ಲ ಅಂತಂದ್ರು ಅಟ್ಲೀಸ್ಟ್ ನೀವು ಆಯ್ಕೆಯನ್ನಾದ್ರೂ ಬರಿಬೇಕಾಗುತ್ತೆ, 1 ಅಂಕ ಸಿಗುತ್ತೆ. ಪ್ರಶ್ನೆ ಈ ರೀತಿಯಾಗಿದೆ. 33ನೇ ಪ್ರಶ್ನೆ, ರೂಪಿನಂತೆ ಮಾತು ಕೂಡ ಎನಿತುದಾರವಾಗಿದೆ. ಶಬರಿ ಪಾಠದ್ದು ಪೂತಿ ನರಸಿಂಹಾಚಾರ್ಯ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಭಾಗ್ಯಶಿಲ್ಪಿಗಳು ಪಾಠ ಜಯಪ್ಪಗೌಡ ಅವರು ರಚನೆ ಮಾಡಿರ್ತಕ್ಕಂಥದ್ದು. ಆವಂತಿ ಸುಕುಮಾರನೆಂದು ಪಸರನಿಟ್ಟಂ, ಶಿವಕೋಟ್ಯಾಚಾರ್ಯ ರಚನೆ ಮಾಡಿರ್ತಕ್ಕಂಥ ಸುಕುಮಾರ ಸ್ವಾಮಿಯ ಕತೆ ಗದ್ಯ. 36ನೇ ಪ್ರಶ್ನೆ, ಹೊಸ ಎಚ್ಚರದೊಳು ಬದುಕೋಣ, ಸಂಕಲ್ಪ ಗೀತೆ ಪದ್ಯ ಜಿ.ಎಸ್. ಶಿವರುದ್ರಪ್ಪ ಅವರು ರಚನೆ ಮಾಡಿರ್ತಕ್ಕಂಥದ್ದು. ನಂತರ 37ನೇ ಪ್ರಶ್ನೆ, ಬೇರೆ ಬಣ್ಣವನೇ ಕಾಣೆ, ಹಸಿರು ಪದ್ಯ ಕುವೆಂಪು ರಚನೆ ಮಾಡಿರ್ತಕ್ಕಂಥದ್ದು. ನಂತರ 38ನೇ ಸಂದರ್ಭದ ವಾಕ್ಯ ಈ ರೀತಿಯಾಗಿದೆ, ಮತ್ತೆ ವರುಣನ ಲೋಕದಿಂ ಬಂದು ಮುಳಿದಪ್ಪನೆ, ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು ಆ ವೀರಲವ ಪದ್ಯದ ವಾಕ್ಯ. ಇದಾದ ನಂತರ 10ನೇ ಮೇನಲ್ಲಿ ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಕೊಟ್ಟಿರ್ತಾರೆ. ಇಲ್ಲಿ ಏನು ಅಂದ್ರೆ ಒಂದೇ ಪದ್ಯದ 2 ಪ್ಯಾರಾಗಳನ್ನ ಕೊಟ್ಟಿರ್ತಾರೆ. ನಿಮ್ಗೆ ತುಂಬಾ ಚೆನ್ನಾಗಿ ಬರ್ತಕ್ಕಂತಹ ಒಂದು ಪ್ಯಾರವನ್ನ ಬರೀರಿ. ಇಲ್ಲಿ ಹಕ್ಕಿ ಹಾರುತ್ತಿದೆ ನೋಡಿದಿರ ಪದ್ಯವನ್ನ ಕೊಟ್ಟಿರೋದನ್ನ ನೋಡ್ಬೋದಾಗಿದೆ. ಹಾಗೆ ಪದ್ಯವನ್ನ ಬರೆಯೋದಕ್ಕಿಂತ ಮುಂಚೆ ಪದ್ಯ ಅಂತ ಹೇಳಿ ಹಾಕ್ಬಿಟ್ಟು ಅದ್ರ ಹೆಸರನ್ನ ಬರೀರಿ. ನಂತರ ರಚನೆ ಅಂತ ಹೇಳಿ ಹಾಕ್ಬಿಟ್ಟು ಆ ಪದ್ಯವನ್ನ ರಚಿಸಿರೋರು ಯಾರು ಅಂತ ಹೇಳಿ ಬರ್ದ್ಬಿಟ್ಟು ನೀವು ಪದ್ಯವನ್ನ ಬರೆದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಪದ್ಯ ಈ ರೀತಿಯಾಗಿದೆ. ನೀಲ ಮೇಘ ಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳು ಒಡೆದವು ಅಣ್ಣ, ಚಿಕ್ಕಿಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯ ಚಂದ್ರರನ್ನು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರ.
ನಂತರ ನೋಡಿ ಇಲ್ಲಿ, ಯುಗ ಯುಗಗಳ ಹಣೆ ಬರಹವ ಒರೆಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನಂತರ 11ನೇ ಮೇನ್ ಕೆಳಗಿನ ಪದ್ಯ ಭಾಗವನ್ನ ಓದಿ ಅರ್ಥೈಸಿಕೊಂಡು ಅಡಕವಾಗಿರುವ ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ 4 ಅಂಕಗಳಿಗೆ. ಇಲ್ಲಿ ಸಾರಾಂಶ ಅಂದ್ರೆ ಮತ್ತಿನ್ನೇನು ಇಲ್ಲ, ಕೊಟ್ಟಿರ್ತಕ್ಕಂತಹ ಪದ್ಯದ ಅರ್ಥವನ್ನ ಬರಿಬೇಕಾಗತ್ತೆ. ಆ ಪದ್ಯವನ್ನ ಯಾವ ಕವಿ ರಚನೆ ಮಾಡಿದ್ದಾರೆ, ಯಾವ್ದ್ರಿಂದ ಅದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಫಸ್ಟ್ ಬರೀರಿ. ನಂತರ ಕೊಟ್ಟಿರ್ತಕ್ಕಂತಹ ಪ್ಯಾರಾದ ಅರ್ಥ ಏನು ಅಂತ ಹೇಳಿ ಬರೀರಿ. ಕೊನೆಗೆ ಆ ಒಂದು ಪದ್ಯದಿಂದ ನೀವು ಏನ್ ಕಲ್ತ್ಕೊಂಡ್ರಿ ಮೌಲ್ಯವನ್ನ ಬರೀರಿ. ಒಡವೆಯನ್ ಅರ್ತಿಗಿತ್ತೆನ್, ಅವನಿ ತಳಂ ಗುರುಗೆ ಇತ್ತೆನ್, ಈಗಲೊಂದು ಅಡಕೆಯಂ ಇಲ್ಲ. ಇಲ್ಲಿ ಆ ದ್ರೋಣಾಚಾರ್ಯರು ತನ್ನ ಮಗ ಅಶ್ವತ್ಥಾಮನನ್ನ ಕರೆದುಕೊಂಡು ಪರಶುರಾಮರ ಬಳಿ ಸಹಾಯಕ್ಕೆ ಬಂದಂತಹ ಸಂದರ್ಭದಲ್ಲಿ ಪರಶುರಾಮ ಹೇಳ್ತಕ್ಕಂತಹ ಮಾತುಗಳು ಇದಾಗಿದೆ. ಇದನ್ನ ನೀವು ಎಕ್ಸ್ಪ್ಲೈನ್ ಮಾಡಿ ಬರೀರಿ ಕನ್ನಡದಲ್ಲಿ. ಇದಾದ ನಂತರ 8-10 ವಾಕ್ಯದಲ್ಲಿ ಉತ್ತರಿಸಿ. ಒಟ್ಟು 2 ಪ್ರಶ್ನೆಗಳನ್ನ ನೀವು ಉತ್ತರಿಸಬೇಕಾಗತ್ತೆ. ಒಂದ್ ಪ್ರಶ್ನೆಗೆ 4 ಅಂಕ, ಅಲ್ಲಿಗೆ 8 ಮಾರ್ಕ್ಸ್. ಬಿಡೋದಕ್ಕೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ಈ ರೀತಿಯಾಗಿದೆ ಪ್ರಶ್ನೆ. ವೃಕ್ಷ ಸಾಕ್ಷಿಯಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು, ಏಕೆ? ಅಥವಾ ದುಷ್ಟಬುದ್ಧಿಯ ತಂತ್ರ ಅವನಿಗೇ ತಿರುಗುಬಾಣವಾದ ಬಗೆಯನ್ನ ವಿವರಿಸಿ. 2 ಕ್ವಶನ್ಗೆ ಆನ್ಸರ್ ಮಾಡಿ ಅಂತ ಕೊಟ್ಟಿದ್ದಾರೆ. ಹಂಗಂತ ಇದೇ 2 ಕ್ವಶನ್ಗೆ ಆನ್ಸರ್ ಮಾಡಬಾರ್ದು, ಇದೇ ಎರಡರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನು ನಂತರ 42ನೇ ಕ್ವಶನ್ ಇದೆಯಲ್ವಾ, ಕರ್ಣನ ನಿರ್ಧಾರ ಸರಿ ಎನ್ನುವಿರಾ ಏಕೆ? ಅಥವಾ ಶ್ರೀಕೃಷ್ಣನು ಕರ್ಣನಿಗೆ ಒಡ್ಡಿದ ಆಮಿಷಗಳೇನು? ಅದೆರಡರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇನ್ನ ನಂತರ ನೋಡಿ ಇಲ್ಲಿ 13ನೇ ಮೇನ್ ಗದ್ಯ ಭಾಗವನ್ನ ಓದ್ಕೊಂಡು ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರವನ್ನ ಬರೀತಕ್ಕಂಥದ್ದು. ಅಪಠಿತ ಗದ್ಯವನ್ನ ನೀವೇ ಓದ್ಕೊಂಡು ಅರ್ಥ ಮಾಡ್ಕೊಂಡು ಆನ್ಸರ್ ಅನ್ನ ಬರೀಬೇಕು. ಹಾಗಾಗಿ ಇಲ್ಲಿ ಏನ್ ಗದ್ಯ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಹೋಗಲ್ಲ, ಯಾಕಂದ್ರೆ ಇಲ್ಲಿ ಕೊಟ್ಟಿರೋದನ್ನೇ ಕೊಡ್ತಾರೆ ಇಂಪಾರ್ಟೆಂಟ್ ಅಂತ ಹೇಳಿ ನಾವು ಹೇಳಕ್ಕಾಗಲ್ಲ. ಹಾಗಾಗಿ ಪ್ಯಾರಾಗ್ರಾಫ್ ನ ನೀಟಾಗಿ ಓದಿ. 2 ಪ್ರಶ್ನೆ ಇರುತ್ತೆ, ಒಂದ್ ಪ್ರಶ್ನೆಗೆ 2 ಅಂಕ, ಬಿಡೋದಕ್ಕೆ ಹೋಗ್ದೇನೆ ನೀಟಾಗಿ ಆ ಪ್ರಶ್ನೆಗೆ ಉತ್ತರ ಏನು ಅನ್ನೋದನ್ನ ಬರೀರಿ. ಈಸಿಯಾಗಿ 4 ಮಾರ್ಕ್ಸ್ ಸಿಗುತ್ತೆ. ನಂತರ ಪತ್ರವನ್ನ ಬರೀತಕ್ಕಂಥದ್ದು ನೆಕ್ಸ್ಟ್ ಮೇನ್. ಈ ರೀತಿಯಾಗಿದೆ ಒಂದು ವೈಯಕ್ತಿಕ ಪತ್ರ, ವ್ಯವಹಾರಿಕ ಪತ್ರ, ಎರಡೂ ಬಗೆಯ ಪತ್ರಗಳು ಕೂಡ ನಮ್ಮ ಚಾನೆಲ್ ನಲ್ಲಿ ಲಭ್ಯ ಇದೆ. ಯಾರಿಗಾದ್ರೂ ಲೆಟರ್ ರೈಟಿಂಗ್ ಹೇಗೆ ಬರೆಯೋದು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಅಲ್ಲಿ ನೋಡ್ಬೋದಾಗಿದೆ ಅಂತ ಹೇಳಿ ಹೇಳ್ತಾ, ಮೊದಲನೇ ಲೆಟರ್ ಈ ರೀತಿಯಾಗಿದೆ. ನಿಮ್ಮನ್ನ ರಾಯಭಾಗ ತಾಲೂಕಿನ ಬೂದಿಹಾಳ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ಮಧು ಎಂದು ಭಾವಿಸಿಕೊಂಡು ನಿಮ್ಮ ಊರಿಗೊಂದು ಗ್ರಂಥಾಲಯ ನಿರ್ಮಿಸಿಕೊಡುವಂತೆ ಕರ್ನಾಟಕ ರಾಜ್ಯದ ಶಿಕ್ಷಣ ಸಚಿವರಿಗೆ ಒಂದು ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ತಾಯಿಗೆ ಬರೆಯೋ ಲೆಟರ್ ಕೊಟ್ಟಿದ್ದಾರೆ ನೋಡಿ. ನಿಮ್ಮನ್ನ ಚಿತ್ರದುರ್ಗದ ಮೊರಾರ್ಜಿ ದೇಸಾಯಿ ವಸತಿ ಪ್ರೌಢಶಾಲೆಯ ಭುವನ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೆಯುವ ತಾಯಂದಿರ ಸಭೆಗೆ ಹಾಜರಾಗುವಂತೆ ವಿನಂತಿಸಿ ಬೆಳಗಾವಿಯ ಬಸವೇಶ್ವರ ನಗರದಲ್ಲಿ ವಾಸವಾಗಿರುವ ಪ್ರೇಮ ಎಂಬ ಹೆಸರಿನ ನಿಮ್ಮ ತಾಯಿಯವರಿಗೆ ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ತಾಯಿಗೆ ಮೀಟಿಂಗಿಗೆ ಬನ್ನಿ ಅಂತ ಹೇಳಿ ಪತ್ರ ಬರೀಬೇಕು. ಎರಡರಲ್ಲಿ ನಿಮಗೆ ಯಾವ ಚೆನ್ನಾಗಿ ಬರುತ್ತೋ ಅದನ್ನ ಬರೀರಿ. ಇನ್ನ ಕೊನೆಯದಾಗಿ ಯಾವುದಾದ್ರೂ ಒಂದು ವಿಷಯ ಕುರಿತು ಪ್ರಬಂಧವನ್ನ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಅಷ್ಟೇ, ಲೆಟರ್ ರೈಟಿಂಗ್ಗೆ ಸ್ಟೆಪ್ಗಳಿಗೆ ಮಾರ್ಕ್ಸ್ ಇರುತ್ತೆ. ಫ್ರಮ್ ಅಡ್ರೆಸ್ಗೆ, ಟು ಅಡ್ರೆಸ್ಗೆ ಒಂದ್ ಮಾರ್ಕ್ಸು, ಆ ಕಂಟೆಂಟ್ಗೆ ಎಕ್ಸ್ಪ್ಲೈನ್ ಮಾಡಿದಕ್ಕೆ ಒಂದ್ ಮಾರ್ಕ್ಸು, ಲಾಸ್ಟಿಗೆಲ್ಲ ಯಾವ ರೀತಿ ಎಂಡ್ ಮಾಡಿದೀರಾ ಅದಕ್ಕೆ ಒಂದ್ ಮಾರ್ಕ್ಸು, ಟೋಟಲ್ ಆಗಿ ಪ್ರೆಸೆಂಟೇಷನ್ ಹೇಗಿದೆ ಅದಕ್ಕೆ ಒಂದ್ ಮಾರ್ಕ್ಸು, ಈ ತರ 5 ಅಂಕಗಳು ಡಿವೈಡ್ ಆಗಿರುತ್ತೆ. ಇನ್ನು ಇಲ್ಲಿ ಪ್ರಬಂಧಕ್ಕೆ ಚಂದ್ರಯಾನ 3 ಅಥವಾ ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತ ಹೇಳ್ಕೊಟ್ಟಿದ್ದಾರೆ. ಪ್ರಬಂಧ ಬರೆಯುವಾಗ ಪ್ರಬಂಧದ ಬಗ್ಗೆ ಸ್ವಲ್ಪ ಪೀಠಿಕೆಯನ್ನ ಬರಿಬೇಕಾಗತ್ತೆ. ಅದಾದ ನಂತರ ಪ್ರಬಂಧದ ವಿಷಯದ ವಿವರಣೆಯನ್ನ ಮಾಡ್ಬೇಕಾಗತ್ತೆ. ನಂತರ ಲಾಸ್ಟ್ಗೆ ಉಪಸಂಹಾರವನ್ನ ಮಾಡ್ಬೇಕಾಗತ್ತೆ. ಈ ರೀತಿ ನೀವು ಪ್ರಬಂಧವನ್ನ ಬರ್ದಿದ್ದೆ ಆದ್ರೆ ಖಂಡಿತ 5 ಅಂಕಗಳು ಸಿಗುತ್ತೆ ಅಂತೇಳಿ ಹೇಳ್ತಾ, ಇನ್ನ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಏನ್ ಬರೋದಿಲ್ವೋ ಅದನ್ನ ತಿಳಿಯೋದಕ್ಕೆ ನಮ್ಮ ಚಾನೆಲ್ ನಲ್ಲಿ ವಿಡಿಯೋಸ್ ಇದೆ ಅಂತೇಳಿ ಹೇಳ್ತಾ ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.